ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಈ ಬಾರಿ ಮಳಮಾಚನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಡಿಮೆ ಫಲಿತಾಂಶ ಬಂದ ಕಾರಣ ಮಳಮಾಚನಹಳ್ಳಿ ಗ್ರಾಮದ ಯುವ ಮುಖಂಡ ರವಿ ಬಿ ಗೌಡ ಅವರು ಪ್ರೌಢಶಾಲೆಗೆ ಭೇಟಿ ನೀಡಿ ಅಲ್ಲಿನ ಶಿಕ್ಷಕರೊಂದಿಗೆ ಸಮಾಲೋಚನೆ ಮಾಡಿ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈ ಶಾಲೆಯಲ್ಲಿ ಗಣಿತ ಹಾಗೂ ವಿಜ್ಞಾನ ಶಿಕ್ಷಕರು ರಜೆಯಲ್ಲಿರುವುದರಿಂದ ಮಕ್ಕಳಿಗೆ ಪಾಠ ಪ್ರವಚನಗಳಿಗೆ ತೊಂದರೆಯಾಗುತ್ತಿರುವುದನ್ನು ಗಮನಿಸಿದ್ರು. ನಂತರ ಗ್ರಾಮದ ಅಂಗನವಾಡಿ ಕಾರ್ಯಕರ್ತರನ್ನು ಭೇಟಿ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಅಡಿಪಾಯವೇ ಅಂಗನವಾಡಿ ಕೇಂದ್ರಗಳು, ಇಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸಿ ಉತ್ತಮ ಕಲಿಕೆಯನ್ನು ಮಕ್ಕಳಲ್ಲಿ ಪ್ರಾರಂಭಿಸಬೇಕೆಂದು ತಿಳಿಸಿದರು.
15 ದಿವಸ ರಜೆ ಆಯ್ತಲ್ಲ, 15 ದಿವಸದಿಂದ ನೀವು ಒಂದು ಅರ್ಧ ಅವರ್ ಮುಂಚೆ ಬಂದು ಕ್ಲೀನ್ ಮಾಡಿದ್ರೆ ಆಗ್ತಿತ್ತು. ಕ್ಲೀನ್ ಮಾಡೋದು ಒಂದೇ
ನಾನು ಬರ್ದೇ ಇರೋ ಉದ್ದೇಶದಿಂದ ನಾವು
ಅಲ್ಲ, ಕ್ಲೀನ್ ಮಾಡೋದು ಒಂದೇ ಉದಾಹರಣೆ ಕೊಡಬಾರ್ದು. ಮಕ್ಕಳನ್ನ ಕರ್ಕೊಂಬರೋ ಜವಾಬ್ದಾರಿ ನಿಮ್ಮದು, ಅದನ್ನು ಮಾಡಿ.
ಕಳಿಸ್ತಾರೆ.
ನಿನ್ನ ಅಂಗನವಾಡಿಯಲ್ಲಿ ಎಷ್ಟು ಜನ ಇದ್ದಾರಮ್ಮ?
ಅಣ್ಣ, ನನಗೆ 8 ಜನ ಇದ್ದಾರೆ.
8 ಜನ ಮಕ್ಕಳು ಬರ್ತಾರೆ ಅಲ್ಲಿ.
ಇವತ್ತು 6 ಜನ.
ಮಂಜುಳಾ ಅಂಗನವಾಡಿಯಲ್ಲಿ?
ಅವರು ಸೆಂಟ್ರಲ್ಲಿ ಒಂದು 10 ಜನ ಇದ್ರು ಅವರು.
ನಿಮ್ದಮ್ಮ?
ಅಣ್ಣ, ನಮಗೀಗ ಜೂನ್ಗೆ ಎಂಟ್ರಿ ಆದರೆ 9 ಜನ ಆಗ್ತಾರೆ. ಅದರಲ್ಲಿ ವಲಸೆ ಮಕ್ಕಳು.
ಅದು ಎಂಥ ಮಗು ಆಗಲಿ, ನಿಮಗೆ ಏನು ಲಿಮಿಟ್ ಕೊಟ್ಟಿದ್ದಾರೆ, ಏಜ್ ಲಿಮಿಟ್, ಆ ಏಜ್ನಲ್ಲಿ ನೀವು ಹೋಗಿ ಕರ್ಕೊಂಬಂದು ಪೋಷಣೆ ಮಾಡ್ತಕ್ಕಂಥ ಎರಡನೇ ತಾಯಿ ಥರ ನೀವು. ಅಂಗನವಾಡಿ ಅಂದರೆ ಎರಡನೇ ತಾಯಿ ಥರ ನೀವು ಪೋಷಣೆ ಮಾಡಬೇಕು. ಪೋಷಣೆ ಮಾಡಿ ಕಲಿಕೆ ಪ್ರಾರಂಭ ಆಗೋದೇ ನಿಮ್ಮಿಂದ. ಈಗ ಮುಂಚೆ ಕರ್ಕೊಂಡು ಹೋಗ್ತಾ ಇದ್ರು ಶಾರದಾಂಬಾಗೆ.
ಮಳಮಾಚನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಹಾಗೂ ಗಣಿತ ಶಿಕ್ಷಕರು ಇಲ್ಲದಿರುವುದರ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲಿ ಪ್ರಶ್ನಿಸಿದಾಗ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ಅವರು ಮಾತನಾಡಿ, ಈ ಶಾಲೆಯಲ್ಲಿ ವಿಜ್ಞಾನ ಹಾಗೂ ಗಣಿತ ಶಿಕ್ಷಕರು ಹೆರಿಗೆ ರಜೆಯಲ್ಲಿರುವುದರಿಂದ ಮಕ್ಕಳ ಪಾಠ ಪ್ರವಚನಗಳಿಗೆ ತೊಂದರೆಯಾಗುತ್ತಿರುವುದು ನನ್ನ ಗಮನಕ್ಕೆ ಬಂದಿದ್ದು, ಕೊತ್ತನೂರು ಪ್ರೌಢಶಾಲೆಯ ವೆಂಕಟೇಶ್ ಅವರನ್ನು ಸೋಮವಾರದಿಂದ ತಾತ್ಕಾಲಿಕವಾಗಿ ನಿಯೋಜನೆ ಮಾಡಲಾಗುವುದೆಂದು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಮಳಮಾಚನಹಳ್ಳಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರು ಹೆರಿಗೆ ರಜೆಯಲ್ಲಿ ಹೋಗಿರೋದ್ರಿಂದ ಪಾಠ ಪ್ರವಚನಕ್ಕೆ ತೊಂದರೆ ಆಗ್ತಿರೋದನ್ನು ಗಮನಿಸಿ, ಈಗ ಕೊತ್ತನೂರಿನಲ್ಲಿರ್ತಕ್ಕಂಥ ವೆಂಕಟೇಶ್ ಅನ್ನೋ TGT ಶಿಕ್ಷಕರನ್ನು ಅಲ್ಲಿಗೆ ತಾತ್ಕಾಲಿಕವಾಗಿ ನಿಯೋಜನೆ ಮಾಡಿ ಮಕ್ಕಳ ಪಾಠ ಪ್ರವಚನಕ್ಕೆ ತೊಂದರೆ ಆಗದಂತೆ ನೋಡ್ಕೊಂಡಿದ್ವಿ. ಸೋಮವಾರದಿಂದ ಅವರು ಆ ಶಾಲೆಯಲ್ಲಿ ಕರ್ತವ್ಯಕ್ಕೆ ಹಾಜರಾಗ್ತಾರೆ.